ಗಂಧ ಬೆಳೆಸೋದು ದೊಡ್ಡದಲ್ಲ, ಅದನ್ನು ಸಾಕಿ ಮಾರೋ ತನಕ ಇರೋದೇ ಮ್ಯಾಟರ್. 5 ಮರ ಕಟ್ ಮಾಡಿದ್ದಾರೆ. ಇದು ಪ್ರಾಬಬ್ಲಿ 3 years, 3, 3.5 already heartwood ಹಿಂಗೆ ಫಾರ್ಮ್ ಆಗಿದೆ ನೋಡಿ. ಈ ಕಳ್ಳರು ಟ್ರೈ ಮಾಡಿ ಟೆಸ್ಟ್ ಮಾಡಿ ಈ ಮರ ಕುಯ್ದಿರೋದು, ಸುಮ್ಮನೆ ಅಂತೂ ಕುಯ್ದಿಲ್ಲ. ಎಕ್ಸಾಂಪಲ್, ಈ ಪೌಡ್ರ್ ಅವರು ಏನು ಸ್ಲೈಸ್ ಮಾಡ್ತಾರೆ, ಅದರಿಂದ ಸ್ಮೆಲ್ ನೋಡ್ತಾರೆ. ಸ್ಮೆಲ್ ಬಂತು ಅಂದರೆ ಹಾರ್ಟ್ವುಡ್ ಫಾರ್ಮ್ ಆಗಿದೆ, ಆಮೇಲೆ ಕುಯ್ತಾರೆ. ಹತದೃಷ್ಟರು ಮಾಡಿರೋ ಕೆಲಸ. ಇನ್ನೊಂದು ಲ್ಯಾಕ್ ಆಫ್ ನಾಲೆಜ್, ಅನಾಗರಿಕರು. ಇಲ್ಲಿ ಹಿಂದೆ ನೀವು ತೋರಿಸಿ, ಏನು ಗಂಧದ ಮರ ಏನು ಬೆಳೆದಿದೆ, ಈ ಹೈಟ್ ಬಂದಿದೆ. ಇದೆಲ್ಲ ಪ್ರಾಬಬ್ಲಿ 3-4 ಇಯರ್ಸ್ದು ನೀವು ನೋಡ್ತೀರಾ ಗಂಧದ ಮರ. ಆ ಕಡೆ ನೀವು ನೋಡಿದ್ದು ಚಿಕ್ಕದು, ಈ ಕಡೆ ಹಿಂದೆ ನೀವು ತೋರಿಸ್ತಾ ಇರೋದು ಇವಾಗ ದೊಡ್ಡದು. ಈ ದೊಡ್ಡದು ಅಂದರೆ ಇಲ್ಲೊಂದು ಮರನ ಒಡೆದು ಕಟ್ ಮಾಡಿದ್ದಾರೆ ಕಳ್ಳರು. ಇದೇ ಥರ 4-5 ಮರ ಕಟ್ ಮಾಡಿದ್ದಾರೆ. ಆಲ್ರೆಡಿ ಟೆಸ್ಟ್ ಮಾಡಿ, ಸೆಕ್ಯೂರಿಟಿ ಇಲ್ಲ, ನಾನು ಮಾಡ್ಕೊಂಡಿರಲಿಲ್ಲ. ಬಟ್ then ಇಷ್ಟು ಬೇಗ ಹಾರ್ಟ್ವುಡ್ ಫಾರ್ಮ್ ಆಗುತ್ತೆ ಅಂತ ನನಗೂ ಐಡಿಯಾ ಇರಲಿಲ್ಲ. ಬಟ್ ತೋರಿಸ್ಕೊಟ್ಬಿಟ್ಟು ಹೋಗಿದ್ದಾರೆ ಮುನ್ನೆಚ್ಚರಿಕೆ ತೊಗೊಳ್ಳಿ ಅಂತ. ಬಟ್ ಅದು ಹಾರ್ಟ್ವುಡ್ಡು 5 ಇಯರ್ಸ್ಗೆ ಸ್ಟಾರ್ಟ್ ಆಗಿದೆ, ಇನ್ನು ಮುಂಚೆನೇ ಸ್ಟಾರ್ಟ್ ಆಗಿದೆ. ಬಟ್ ಆಲ್ರೆಡಿ ಅದು ಟ್ರೈ ಮಾಡಿ ಹಾಳು ಮಾಡಿದ್ದಕ್ಕೆ ಏನೋ ಒಂಚೂರು ಸ್ಟಾರ್ಟ್ ಆಗಿದೆ, ಬಟ್ ಬಂದಿರೋದು. ಬಟ್ ಮಿಕ್ಕಿದ್ದು ನಮಗೊಂದು ಕ್ಲಾರಿಟಿ ಸಿಕ್ಕಿರೋದು ಹಾರ್ಟ್ವುಡ್ಡು ನಮ್ಮ ಜಾಗದಲ್ಲಿ ನಮ್ಗೆ ಇಷ್ಟು ವರ್ಷಕ್ಕೆ ಅಂದರೆ ಶಾರ್ಟ್ ಟರ್ಮಲ್ಲೇ ಸ್ಟಾರ್ಟ್ ಆಗಿದೆ ಅನ್ನೋದೊಂದು ರೆಫರೆನ್ಸ್ ಇದೆ. ಸೊ ನಮಗೇನು ಗ್ಯಾರಂಟಿ ಅಂತಂದರೆ ಆ ರೆಫರೆನ್ಸ್ ಮೇಲೆ ಪ್ರಾಬ್ಲಿ ಹಾಕಿರೋ ಎಲ್ಲ ಗಂಧನೂ ಚೆನ್ನಾಗಿ ಬರುತ್ತೆ ಅನ್ನೋದು ಒಂದು ಹೋಪ್, ಅಂದರೆ ಒಳ್ಳೆ ಕ್ವಾಂಟಿಟಿ ಕೊಡುತ್ತೆ ಈ ಸಾಯಿಲ್ಗೆ ಅನ್ನೋದೊಂದಿದೆ. ಬಟ್ ಅಲ್ಲಿ ಬಂದು ನೋಡಿ ನಿಮ್ಗೆ ಹಾರ್ಟ್ವುಡ್ ಅದು ಏನು ಅಂತ ನಾನು ಕ್ಲಾರಿಟಿ ತೋರಿಸ್ತೀನಿ. ಎಷ್ಟೊಂದು ಜನಕ್ಕೆ ಗೊತ್ತಾ ಇಲ್ವಾ ಗೊತ್ತಿಲ್ವಾ, ಬಟ್ ಅಲ್ಲಿ ಏನದು ಹಾರ್ಟ್ವುಡ್ಡು ಅಂತ. ಮೇನ್ ಹಾರ್ಟ್ವುಡ್ ಅವರು ಬೇಕಾಗಿರೋದೇ ಈ ಪೋರ್ಷನ್. ಇದು ಎನ್ಲಾರ್ಜ್ ಆಗಕ್ಕೆ ಬಿಟ್ಟಿಲ್ಲ, ಯಾಕೆಂದರೆ ಇದು ಆಲ್ರೆಡಿ ಅರ್ಧಂಬರ್ಧ ಕಟ್ ಮಾಡಿ ತುಂಬ ವರ್ಷನೇ ಬಿಟ್ಟಿದ್ರು, ನಾವು ನೆಗ್ಲೆಕ್ಟ್ ಮಾಡಿದ್ವಿ. ಬಟ್ ಅರ್ಧ ಕಟ್ ಮಾಡಾದ್ಮೇಲೆ ಅದು ಗ್ರೋತ್ ಸಿಕ್ಕಿಲ್ಲ. ಪ್ರಾಬ್ಲಿ ನನ್ನ ಡೌಟ್ ಏನಂತಂದರೆ ಇದು ಕಟ್ ಮಾಡಿದ ಕಾರಣ ಇದು ಹಾರ್ಟ್ವುಡ್ ಜಾಸ್ತಿ ಫಾರ್ಮ್ ಆಗಿಲ್ಲ. ಪ್ರಾಬ್ಲಿ ಇದು 5 ವರ್ಷದ ಮರ. ಈಗ ನೋಡಿ ಈ ಸೆಂಟ್ರಲ್ಲಿ ಇಲ್ಲಿ ನೀವು ಏನು ಪಾಯಿಂಟ್ ಮಾಡಿ ನಾನು ತೋರಿಸ್ತಿದ್ದೀನಿ, ಇದೇ ನಿಮಗೆ ಹಾರ್ಟ್ವುಡ್, ಇದೇ ನಿಮ್ಮ ಗಂಧ, ಒಳ್ಳೆ ಸ್ಮೆಲ್ ಇರೋದು. ಇದೇ ಥರ 5 ಮರ ತೊಗೊಂಡೋಗಿದ್ದಾರೆ. ಸೊ ಗಂಧ ಬೆಳೆಸೋದು ದೊಡ್ಡದಲ್ಲ, ಅದನ್ನು ಸಾಕಿ ಮಾರೋ ತನಕ ಇರೋದೇ ಮ್ಯಾಟರ್. ಸೊ ಯಾರು ಹಾಕ್ತೀರಾ ಸೆಕ್ಯೂರಿಟಿ ಕಡೆ ಇಂಪಾರ್ಟೆನ್ಸ್ ಕೊಡಿ, ಹಾಕ್ಕೊಳ್ಳಿ, ಒಳ್ಳೆ ದುಡ್ಡಂತೂ ನೋಡ್ತೀರಾ.
ಇನ್ನು ಮಿಕ್ಕಿದ 5 ಮರದಲ್ಲೂ ಇನ್ನೂ ದಪ್ಪ ಐತೆ.
ಇನ್ನೂ ಇದೆ, ಇನ್ನೂ ದಪ್ಪ ಇದೆ, ನಿಮ್ಗೆ ಅಲ್ಲೇ ತೋರಿಸ್ತೀನಿ ನಾನು. ಹೋಗ್ತಾನೆ ಹೋಗ್ತಾನೆ 5 ಮರದು ಹಾಕ್ಬಿಡ್ ತೋರಿಸಿ. ಈ ಸೈಜ್ದು ಒಂದು ಸೈಜ್ ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ. ಸೊ ಇನ್ನೂ ಮಿಕ್ಕಿದ ಮರದಲ್ಲೂ ನಾನು ತೋರಿಸ್ತೀನಿ ನಿಮ್ಗೆ ಅದು ಹಾರ್ಟ್ವುಡ್ ಎಷ್ಟು ಜನ್ರೇಟ್ ಆಗಿದೆ. ಹಾಕ್ತಿತ್ತು, ಹಾಗಾಗಿ ಬಿಟ್ಟಿಲ್ಲ. ಯಾರೋ ನತದೃಷ್ಟರು ಮಾಡಿರೋ ಕೆಲಸ. ಇನ್ನೊಂದು ಲ್ಯಾಕ್ ಆಫ್ ನಾಲೆಜ್, ಅನಾಗರಿಕರು. ಬನ್ನಿ, ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಪ್ರಾಬಬ್ಲಿ 3 years, 2.5 3 years ಅನಿಸುತ್ತೆ, 3, 3.5. ಆಲ್ರೆಡಿ ಹಾರ್ಟ್ವುಡ್ ಹಿಂಗೆ ಫಾರ್ಮ್ ಆಗಿದೆ ನೋಡಿ. ಈ ಕಳ್ಳರು ಟ್ರೈ ಮಾಡಿ ಟೆಸ್ಟ್ ಮಾಡಿ ಈ ಮರ ಕುಯ್ದಿರೋದು, ಸುಮ್ಮನೆ ಅಂತೂ ಕುಯ್ದಿಲ್ಲ. ಹೆಂಗೆ ಅಂದರೆ, ಸಿ ಎಕ್ಸಾಂಪಲ್, ಈ ಪೌಡ್ರ್ ಅವರು ಏನು ಸ್ಲೈಸ್ ಮಾಡ್ತಾರೆ, ಅದರಿಂದ ಸ್ಮೆಲ್ ನೋಡ್ತಾರೆ. ಆ ಸ್ಮೆಲ್ ನೋಡಿ ಅದರಲ್ಲಿ ಇತ್ತು ಸ್ಮೆಲ್ ಬಂತು ಅಂದರೆ ಹಾರ್ಟ್ವುಡ್ ಫಾರ್ಮ್ ಆಗಿದೆ, ಆಮೇಲೆ ಕುಯ್ತಾರೆ. ಸೊ ಇದು ನೋಡಿ, ಇದ್ರದ್ದು ಟೋಟಲ್ ಗ್ರತ್ ನೋಡಿ, ಹಾರ್ಟ್ವುಡ್ ಸೈಜ್ ನೋಡಿ. ಸೊ ಇದು ನಿಮ್ಗೆ ಹೇಳುತ್ತೆ, ಇದು ದೊಡ್ಡದಾಗಿದ್ದಿದ್ರೆ ಫುಲ್ಲಿ ಗ್ರೋನ್ 15 years ಆಗಿದ್ದರೆ ನಿಮ್ಗೆ ಒಳ್ಳೆ ಹಾರ್ಟ್ವುಡ್ ಬಂದಿರೋದು, ನಿಮಗೆ ಒಳ್ಳೆ ರೇಟ್ಗಂತೂ ಹೋಗಿರೋದು, ಹೈ ಪ್ರೈಸ್.
6x6 ಅಂದರೆ ತೊಟ್ಟಿ ಮಾಡಿರೋದು. ಆಮೇಲೆ ನಮ್ಮ ಜಮೀನು ಸ್ವಲ್ಪ ಹೈಟಲ್ಲಿದೆ ಇದು. ಸೊ ಇದೇನು ಮಾಡ್ತೀವಿ ಅಂತಂದರೆ ನಮ್ಮ ಬೋರ್ವೆಲ್ಲಿಂದ ಬರೋ ನೀರು, ಅದೇ ಕರೆಂಟ್ ಅವೈಲಬಿಲಿಟಿ ಯಾವಾಗಿರುತ್ತೆ, ಸೊ 3 ಬೋರ್ವೆಲ್ಲಿಂದನೂ ನೀರನ್ನ ಫಿಲ್ ಮಾಡ್ಕೊಳ್ತೀವಿ. ಅದಾದಮೇಲೆ ಎಲ್ಲ ಥ್ರೂ ಔಟ್ ಜಮೀನಿಗೆ ನಾವು ಡ್ರಿಪ್ಪಿಂಗ್ ಮಾಡಿದ್ದೀವಿ. ಸೊ ಆ ಗ್ರಾವಿಟಿ ಫ್ಲೋನಲ್ಲಿ ವಾಟರ್ ಸಪ್ಲೈ ಆಗುತ್ತೆ, ಕರೆಂಟ್ ಇರಲಿ ಬಿಡಲಿ. ಸೊ ಸರ್ಟನ್ ಪೋರ್ಷನ್ಗೆ ನಾವು ಡೈರೆಕ್ಟ್ ಬೋರ್ವೆಲ್ಲಿಂದನೂ ಕೊಟ್ಟಿದ್ದೀವಿ. ಸೊ ಅದೇನು ಮಾಡುತ್ತೆ ಅಂತಂದರೆ ಫೋರ್ಸ್ ಏನಾರು ಬೇಕಿದ್ದಾಗ ಬೋರ್ವೆಲ್ಲಿಂದ ಸ್ಪ್ರಿಂಕ್ಲರ್ ವರ್ಕ್ ಆಗುತ್ತೆ. ಮಿಕ್ಕಿದ ಟೈಮಲ್ಲಿ ಗ್ರಾವಿಟಿ ಫ್ಲೋಯಿಂದ ನೀರು ಸಿಗುತ್ತೆ.
ಇಷ್ಟು ತೋಟ ಆಗಿರೋದು ಈ ಗ್ರಾವಿಟಿ ಫ್ಲೋ ವಾಟರ್, ಗೌರ್ಮೆಂಟ್ ಕೂಡ ಕರೆಂಟಿಂದ ಅಂತೂ ಅಲ್ಲ.
ಈ ಗ್ರಾವಿಟಿ ಫ್ಲೋ ವಾಟ್ರಿಂದ. ಆಮೇಲೆ
ಎಷ್ಟಡಿಗೆ ಎಷ್ಟಡಿ ಇದೆ?
ಅದು ನಿಮ್ಮ ಮೇಲೆ ಬನ್ನಿ, ದೊಡ್ಡದಿದೆ ಅದು ಮೇಲೆ 19 ಇಲ್ಲ 6 ಅಲ್ಲ, 19 ಫೀಟ್ ಉದ್ದ ಇದೆ, ಡೆಪ್ತ್ 6 ಫೀಟ್ ಇದೆ, ಉದ್ದ 20 50 19 18 ಇರಬೇಕು, ದೊಡ್ಡದಿದೆ
6x6 ಇದೆ. 6 ಪಾಚಿ ಕಟ್ಟಬಾರ್ದು ಅಂತ ಶೀಟ್ ಹಾಕಿರೋದು.
ನೋಡಿ. ನೀರೆಷ್ಟು ಕ್ಲಿಯರ್ ಆಗಿದೆ, ನಿಮ್ಮ ಸನ್ಲೈಟ್ ಬೀಳಲಿಲ್ಲ ಅಂದರೆ ಪಾಚಿ ಬರುತ್ತೆ.
ಡೈರೆಕ್ಟ್ ಸನ್ಲೈಟ್ ಬಿಟ್ಟರೆ ಪಾಚಿ ಬರುತ್ತೆ.
ಇಲ್ಲಿ 3 ಥರ ಡಿವೈಡ್ ಆಗಿದೆ ಕ್ರಾಪ್. ಅಡಿಕೆ, ಸಾರಿ ತೆಂಗಿದೆ, ಮಾವಿದೆ, ಗಂಧ ಇದೆ. ಈ ತೆಂಗು ಮಾವು ನಮ್ಮ ತಂದೆಯವರು ಒಂದು 5 ವರ್ಷದ ಹಿಂದೆ ಹಾಕಿದ್ದು. ನಾವು ಸ್ಪೇಸ್ ವೇಸ್ಟ್ ಮಾಡಬಾರ್ದು ಅನ್ನೋ ಒಂದು ಕಾರಣಕ್ಕೆ ಸ್ಯಾಂಡಲ್ ಹಾಕಿದ್ದೀವಿ. ಯೂಶ್ವಲಾಗಿ ಮಾವು ಮತ್ತು ತೆಂಗು ಹಾಕಬಾರ್ದು ಅಂತಾರೆ, ಯಾಕಂದರೆ ಮಾವು ಬಂದಿದ್ದು ಮೋಸ್ಟ್ ಡಾಮಿನೇಟಿಂಗ್ ಪ್ಲಾಂಟು, ಬೇರೆ ಗಿಡನ ಬೆಳೆಯೋಕ್ಕೆ ಬಿಡಲ್ಲ, ಅದು ಬೆಳೆಯುತ್ತೆ. ಬಟ್ ನಾವು ಹಾಕೋದು ಹಾಕ್ಬಿಟ್ಟಿದ್ದೀವಿ, ಗೊತ್ತಿಲ್ಲ ಈಲ್ಡ್ ಇನ್ನೂ ಸ್ವಲ್ಪ ಬಂದಾಗಲೇ ನಮಗೆ ಕ್ಲಾರಿಟಿ ಸಿಗುತ್ತೆ. ಇನ್ನು ಗಂಧ ಲೆಕ್ಕ ಬಂತು ಅಂದರೆ ನಾವು ಹಾಕಿರೋದು ಹೆಂಗಿದೆ ಪ್ಲೇಸ್ಮೆಂಟ್ ಅಂದರೆ, ಇವಾಗ ಸೂರ್ಯನ ಕಿರಣ ಡೈರೆಕ್ಟಾಗಿ ಬೀಳಲಿ ಅನ್ನೋ ಥರ ಪ್ಲೇಸ್ ಮಾಡಿಸಿದ್ದೀವಿ ಗಂಧ, ಅದಕ್ಕೆ ಬೇಕಾಗಿರೋದು ಅದೇ. ಬಟ್ ಇವಾಗಲೇ ಹಾಕಿರೋದು ನಮ್ಗೆ ಅಡ್ವಾಂಟೇಜ್, ಯಾಕೆಂದರೆ ಈ ತೆಂಗೆಲ್ಲ 20-30 ಅಡಿಗೆ ಹೋಗೋ ಅಷ್ಟರಲ್ಲಿ ಗಂಧ ಮೇಲೆ ಹೊಟ್ಟೋಗ್ಬಿಡುತ್ತೆ, ಆಗ ಸನ್ಲೈಟ್ ಪ್ರಾಬ್ಲಮ್ ಬೀಳಲ್ಲ. ಬಟ್ ಇದೆಲ್ಲ ತೀರಾ ಬೆಳೆದಿದ್ದು ಆವಾಗ ನೀವು ಹಾಕ್ತೀರಾ ಅಂದರೆ ಗಂಧ ಬರುತ್ತೆ, ಬಟ್ ಹಾರ್ಟ್ವುಡ್ಡು ನನಗೆ ಎಷ್ಟು ಗ್ಯಾರಂಟಿ ಇಲ್ಲ. ಇವಾಗಲೂ ಏನು ಗ್ಯಾರಂಟಿ ಕೊಡಲ್ಲ, ಬಟ್ ಪ್ರಾಬಬ್ಲಿ ಸನ್ಲೈಟ್ ಅದಕ್ಕೆ ಮೇಯ್ನ್ ಕಾಂಪೊನೆಂಟ್.
ಬೇರೆದು ಬೆಳೆಯೋಷ್ಟರಲ್ಲಿ ಅದು ಮೇಲೆ ಹೊಟ್ಟೋಗುತ್ತೆ. ಸೊ ಅದಕ್ಕೆ ಮಧ್ಯ ಮಧ್ಯ ಹಾಕ್ಕೊಂಬಂದಿದ್ದೀವಿ. ಸೊ ನೆಕ್ಸ್ಟು ಇದರಲ್ಲೂ ಬೇರೆ ಏನೋ ಅಂದರೆ ಮಧ್ಯದಲ್ಲಿ ದಾಲ್ಚಿನ್ನಿ ಬೀಳುತ್ತೆ. ಇವಾಗ 4 ಗಿಡ ಏನು ಮಧ್ಯ ಇದೆ ರೈಟ್, ಅದಕ್ಕೂ ಹೋಸ್ಟು ಆಗುತ್ತೆ. ಇವಾಗ ನಾವು ಆಲ್ರೆಡಿ ಪಕ್ಕ ಪಕ್ಕನೂ ಹೋಸ್ಟ್ ಕೊಟ್ಟಿದ್ದೀವಿ.
ಇವಾಗ ಶಾರ್ಟ್ ಟರ್ಮ್ ಹೋಸ್ಟಾಗಿ ಅಗಸೆ ಆಮೇಲೆ ತೊಗರಿ ಕೊಟ್ಟಿದ್ದೀವಿ. ಸೊ ಅಗಸೆ ಬಂದು ಕುರಿಗಳಿಗಾಗುತ್ತೆ, ತೊಗರಿ ಮನೆಗಾಗುತ್ತೆ. ಸೊ ಸೊಪ್ಪು ತೊಗರಿ ಅಲ್ಟಿಮೇಟ್ಲಿ ಕುರಿಗೆ ಆಗುತ್ತೆ. ಸೊ ಇದನ್ನು ನಾವು ಒಂದು 2 ಇಯರ್ಸ್ ತನಕ ಹೋಸ್ಟಾಗಿ ಮೇಂಟೈನ್ ಮಾಡ್ಬೋದು. ಅದಾದಮೇಲೆ ನೆಕ್ಸ್ಟು ಫ್ಯೂಚರಲ್ಲಿ ಮತ್ತೆ ಅಗಸೆಗೆ ಹೋಗೋಕ್ಕಾಗಲ್ಲ, ದಾಲ್ಚಿನ್ನಿ ಅಂತ ಕೊಡ್ತೀವಿ.
ಈಗೇನು ನೀವು ದಾಲ್ಚಿನ್ನಿ 4 ಗಿಡದ ಮಧ್ಯೆ ನೀವು ಪ್ಲೇಸ್ ಮಾಡ್ತೀರ, ಅದು ಮರ ಆಗೋಷ್ಟರಲ್ಲಿ ರೂಟ್ಸ್ ಆಲ್ಮೋಸ್ಟ್ ಸ್ಪ್ರೆಡ್ ಔಟ್ ಆಗುತ್ತೆ.
ಸೊ ಅದು ಒಂದು ಹೋಸ್ಟ್ ಆಗುತ್ತೆ.
ಇದಕ್ಕೂ ಅದಕ್ಕೂ 4 ಗಿಡಕ್ಕೂ ಹೋಸ್ಟು, ನಿಮಗೆ ಕ್ರಾಪು. ದಾಲ್ಚಿನ್ನಿನೂ ಡ್ರೈ ಪ್ಲಾಂಟೆ, ಸ್ಯಾಂಡಲ್ಲು ಡ್ರೈ, ನೀರು ಜಾಸ್ತಿ ಬೇಕಿಲ್ಲ.
ಡ್ರೈ ಪ್ಲ್ಯಾಂಟೆ,
ದಾಲ್ಚಿನ್ನಿನಲ್ಲಿ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಕಾಂಪೋನೆಂಟು ಯೂಸ್ ಆಗುತ್ತೆ. ಬಾರ್ಕ್ ಯೂಸ್ ಆಗುತ್ತೆ, ಎಲೆ ಯೂಸ್ ಆಗುತ್ತೆ, ಅದ್ರಲ್ಲಿ ಬರೋ ಹೂವು ಕೂಡ ಯೂಸ್ ಆಗುತ್ತೆ.
ಮೊಗ್ಗು, ಮರಾಠಿ ಮೊಗ್ಗು.
ಸೊ ಆಮೇಲೆ ಈ ಈ ಈ ಸೈಡ್ ನೋಡೋದಾದರೆ ನಿಮಗೆ ವಾಟ್ರದ್ದು ಮ್ಯಾನೇಜ್ಮೆಂಟ್ ಈಸಿ. ತೆಂಗು ನಿಮಗೆ ನೀರು ಬಿಡಬೇಕು 15-20 ದಿವಸಕ್ಕೆ ಆದರೆ ನಡೆಯುತ್ತೆ. ಗಂಧ ದೊಡ್ಡ ಒಂದು 2 ವರ್ಷ 3 ವರ್ಷ ಮರ ಆದಮೇಲೆ ರೆಗ್ಯುಲರಾಗೇ ಬಿಡಬೇಕು ಅಂತ ಇಲ್ಲ, ಬಿಟ್ಟಾಗ ನಡೆಯುತ್ತೆ. ಇಲ್ಲ ಮಳೆ ಗಿಳೆ ನ್ಯಾಚುರಲ್ಲಾಗಿ
ಆ್ಯಂಡ್ ಎಕ್ಸಾಂಪಲ್ ಏನಂದರೆ, ಗಂಧಕ್ಕೆ ಎಷ್ಟು ಸ್ಟ್ರೆಸ್ ಕೊಡ್ತೀವಿ ಅಷ್ಟು ಚೆನ್ನಾಗಿ ಹಾರ್ಡ್ವುಡ್ ಫಾರ್ಮ್ ಆಗುತ್ತೆ.
ಹಾರ್ಟ್ವುಡ್ ಫಾರ್ಮ್ ಆಗುತ್ತೆ.
ಅದಕ್ಕೆ ನೀರು ಕೊಟ್ಟು ಸಾಕಿದ್ರೆ ಅದು ಚೆನ್ನಾಗಿ ಬರೋಲ್ಲ. ಸೊ ಅದಕ್ಕೆ ಅಂದರೆ after 3 years 4 years water cut down ಆಗುತ್ತೆ. ಬರೀ ನ್ಯಾಚುರಲ್ ಆಗಿ ಮಳೆ ಬಂದಾಗಷ್ಟೇ ಅದಕ್ಕೆ ರೈನು. ಸೊ ಆ ವಾಟರಿಂದ ಅದು ಸರ್ವೈವ್ ಆಗೋದ್ರಿಂದ ಒಳ್ಳೆ ಹಾರ್ಡ್ವುಡ್ ಫಾರ್ಮ್ ಆಗುತ್ತೆ.
ಇನ್ನು
ಜೊತೆಗೆ ಗಂಧನ ಎಕ್ಸ್ಪೆಕ್ಟ್ ಮಾಡ್ಬೋದು, ಸ್ಯಾಂಡಲ್ ಆಯಿಲ್ನ.
ಮಾವಿಗೆ ಬಂತು ಅಂದರೆ ನೀರೇ ಬೇಕಿಲ್ಲ.
ಹಾಂ,
ಕೊಟ್ಟರೆ ಕ್ರಾಪ್ ಟೈಮಲ್ಲಿ ಕೊಡಬೇಕು, ಅವಾಗ ನಿಮ್ಗೆ ಒಳ್ಳೆ ಸೈಜ್ ಈಲ್ಡ್ ಬರುತ್ತೆ. ಇದು ಅದು ಬಿಟ್ಟರೆ ಅದನ್ನು ನೀವು ಕಾನ್ಸಂಟ್ರೇಟ್ ಮಾಡಬೇಕು ಅನ್ನೋದು ತೀರಾ ಇಲ್ಲ. ಇಲ್ಲಿರೋ ಪ್ಲಾಟಲ್ಲಿ ಲೆಕ್ಕ ತೊಗೊಂಡ್ರೆ ತೆಂಗುನೊಂದು ನೀವು ನೋಡ್ಕೊಬೇಕು, ನೀರು ಜಾಸ್ತಿ ಬೇಕು ಅಂದರೆ ಇಲ್ಲಿ ಬೇರೆ ಕ್ರಾಪಿಗೆ ಕಂಪೇರ್ ಮಾಡಿದ್ರೆ. ಅದು ಸ್ವಲ್ಪ ಡ್ರೈ ಟೈಮ್ ಬಂತು ಅಂದರೂ ನಿಮಗೆ ಇಲ್ಲಿ ಮ್ಯಾನೇಜ್ಮೆಂಟ್ ಈಸಿ.
ಆಮೇಲೆ ಅದು ನಮ್ಮನ್ನು ನೋಡ್ಕೊಳ್ಳುತ್ತೆ.
ಅಷ್ಟೇ.
<laughs>
ಸ್ವಲ್ಪ ವರ್ಷ ನಾವು ಅದನ್ನು ನೋಡ್ಕೋಬೇಕು, ಆಮೇಲೆ ಅದು ಸಾಯೋ ತನಕ ಸಾಕ್ತಾನೆ, ಸಾಕಿರೋನ್ನ ನೋಡ್ಕೊಳ್ಳುತ್ತೆ.
ನಮ್ಮನ್ನು ನೋಡ್ಕೊಳ್ಳುತ್ತೆ.
ಸೊ ಅಷ್ಟೇ ಈಸಿ. ಬೇರೆ ಇಂಜಿನಿಯರಿಂಗ್ ಡಾಕ್ಟ್ರ್ ಅನ್ನೋದು ಅಷ್ಟೇ ಪ್ರಯಾರಿಟಿ ಕೊಡ್ತೀರಾ, ಫಾರ್ಮಿಂಗಿಗೆ ಯಾಕೆ ಕೊಡಲ್ಲ? ಹುಟ್ಸಿರೋ ಎಲ್ಲ ಅಪ್ಪ ಅಮ್ಮಂದಿರು ತಿನ್ನೋದೇ ನಿಮ್ಮ ಟಾಪ್ ಮೋಸ್ಟ್ ಪ್ರಯಾರಿಟಿ, ದುಡಿಯೋದೇ ತಿನ್ನೋದಕ್ಕೆ. ಬಟ್ ಯಾರೂ ಆ ಕೆಲಸ ಮಾಡಲ್ಲ, ಯಾಕೆ? ನನ್ನ ಕ್ವಶನ್ ಮಾರ್ಕ್ ನೋಡೋರ್ಗೆಲ್ಲರಿಗೂ. ಏನು ಆನ್ಸರ್ ಕೊಡ್ತೀರಾ ಕಮೆಂಟ್ಸಲ್ಲಿ ಪಾಸ್ ಮಾಡಿ ನೋಡೋಣ. ನಿಮ್ಮ ಎಷ್ಟು ವೆರೈಟಿ ವೆರೈಟಿ ಉತ್ತರ ಬರುತ್ತೆ. ನಿಮ್ಮ ಮಕ್ಕಳನ್ನ ಯಾಕೆ ನೀವು ಮಣ್ಣು ಮುಟ್ಟಿಸ್ತಿಲ್ಲ? ಇನ್ ಕೇಸ್ ಇದು ಮಾಡಲಿಲ್ಲ ಅಂದರೆ ಡೌನ್ the line ಈ ವಿಡಿಯೋನೇ ನಿಮಗೆ ತುಂಬ ವರ್ಷ ಇರುತ್ತೆ ಯೂಟ್ಯೂಬಲ್ಲಿ. ಸಿಂಪಲ್ಲಾಗಿ ಬರ್ತೀರಾ ನೀವೇ ಆಟೋಮೆಟಿಕ್ಕಾಗಿ. ಯಾರು ಇವಾಗ ಒಬ್ಬ IPS ಅಥವಾ ಲಾಯರ್ ಒಬ್ಬ ಫ್ರೆಂಡ್ ಇರ್ತಾನೆ, ಒಬ್ಬ ಹೆಲ್ಪ್ಗೆ ಬೇಕು ಅನ್ನೋ ಥರ ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ಟಾಪ್ ಮೋಸ್ಟ್ ಪ್ರಯಾರಿಟಿ ಒಬ್ಬ ಫಾರ್ಮರ್ ಫ್ರೆಂಡ್ ಯಾರಿಗೆ ಫ್ರೆಂಡ್ ಆಗಿರ್ತಾನೆ ಅವನ ಹತ್ರ ನೀವು ಬರಲೇಬೇಕು ಊಟಕ್ಕೆ, ಅವನ ಹತ್ರ ನೀವು ಬೇಡಲೇಬೇಕು. ಇವಾಗ ಹೆಂಗಿದೆ ಸಿನಾರಿಯೋ, ಒಬ್ಬ ಫಾರ್ಮರ್ ಇನ್ನೊಬ್ಬ ಫಾರ್ಮರ್ಗೆ ಕೊಡೋ ಥರ ಇದ್ದಾನಷ್ಟೇ, ಮುಂದೆ ಇವ್ರುಗಳೇ ಆಳೋದು. ಏನು down the line 5 to 10 years ಇಲ್ಲ 10 and above, ಇಲ್ಲ ನೆಕ್ಸ್ಟ್ ಜನ್ರೇಷನ್ ಒಟ್ಟು ಇದಂತೂ ಆಗುತ್ತೆ. ಸೊ ನೀವು ಫಾರ್ಮಿಂಗಿಗೆ ಮರ್ಯಾದೆ ಜಾಸ್ತಿ ಕೊಟ್ಟು ಫಾರ್ಮರ್ಸ್ನ ಸಪೋರ್ಟ್ ಮಾಡಿದ್ರೆ ನೀವು ಚೆನ್ನಾಗಿರ್ತೀರ, ಇಲ್ಲ ಅಂದರೆ ಅವರು ಹಾಳಾಗೋದ್ರ ಜೊತೆ ನೀವು ಹಾಳಾಗೋಗ್ತೀರ. ಈಗಿನ ಸಿನಾರಿಯೋ ಅಲ್ಲ, ಕಮಿಂಗ್ ಸಿನಾರಿಯೋ.
ಸಿ, At least farming ಮಾಡೋರಿಗೆ ಅಟ್ಲೀಸ್ಟ್ ಅವ್ರಿಗಾರು ಏನು ಬೆಳ್ಕೊಂಡು ತಿನ್ಬೋದು ಅನ್ನೋದಾರು ಗೊತ್ತಿರುತ್ತೆ, ನಾಲೆಜ್ ಇರುತ್ತೆ. ಇವಾಗ ನಾಲೆಜ್ ಇಲ್ದಿದ್ದವನು ಏನು ಮಾಡ್ತಾನೆ? ಆ್ಯಂಡ್ ಅದೇ ಹೇಳ್ತಾರಲ್ಲ ಇವಾಗ ಏನಂತಾರೆ, ಆಸ್ಟ್ರೋನಾಟ್ಸ್ಗಳು ಟ್ಯಾಬ್ಲೆಟ್ಸ್ ನುಂಗ್ಕೊಂಡು ಬದುಕ್ತಾರಂತಾರಲ್ಲ, ಸೊ ಫ್ಯೂಚರ್ ಅದು ಆಗ್ಬೋದು.
ಈಗ ಆಲ್ರೆಡಿ ಆಯಸ್ಸು 100 ವರ್ಷದಿಂದ 50 ವರ್ಷಕ್ಕೆ ಬಂದಿದೆ. ಇನ್ನು 50ರಿಂದ ನೆಕ್ಸ್ಟ್ 50% 25 ಇಯರ್ಸಿಗೆ ಬರೋಕ್ಕೆ ಹೋಗ್ಬಿಡಿ. ಈಗ ಕ್ವಾಲಿಟಿ ಮೇಲೆ ಪ್ರಿಫರೆನ್ಸ್ ಕೊಡಿ. ಈ ಯಾರೋ ಆಚೆ ಯಾರನ್ನೋ ಈ road side, especially road side ಚಿಕ್ಕ ಚಿಕ್ಕದಾಗಿ ಇಟ್ಕೊಂಡಿರೋರ ಹತ್ರ ಬಾರ್ಗೇನ್ ಮಾಡಿ ಏನು ತೊಗೊಳಕ್ಕೆ ಹೋಗ್ಬೇಡಿ. ನಿಮಗೆ ಪಾಯಿಂಟ್ಲೆಸ್. ನೀವು ಲಕ್ಷ ದುಡಿತಿರ್ತೀರಲ್ಲ, ಎಷ್ಟೋ ದುಡಿತಿರ್ತೀರ ಈ ಅಲ್ಲಿ, ಅಥವಾ ಇನ್ನೆಲ್ಲ ಹೋಗಿ ಏನೋ ಸಿಗುತ್ತೆ ಕಡಿಮೆಗೆ ಅಂತ ಹೋಗಿ ಪರ್ಚೇಸು ಮಾಡೋಕ್ಕೆ ಹೋಗಬೇಡಿ. ಅದು ಹಾಳಾಗೂ ಹೋಗಿರ್ಬೋದು, ಇಲ್ಲ ಕೆಮಿಕಲ್ ಆಗಿರ್ಬೋದು. ಸೊ ಒಂದು ಫೈನಲ್ ವರ್ಡ್ ಹೇಳೋದಾದರೆ, ನಿಮ್ಮಲ್ಲಿದ್ದರೆ ಜಮೀನನ್ನ ಇರೋ ಮಕ್ಳಿಗೆ ಕಲಿಸಿ, ಇಲ್ಲ ಅಂದರೆ at least support farmers to sustain. ಅವರಲ್ಲ, ಫ್ಯೂಚರಲ್ಲಿ ನೀವು, ಅವ್ರು ಹೆಂಗೋ ಸಸ್ಟೈನ್ ಆಗ್ತಾರೆ. Thank you.